ಹಾಯ್ ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದಿಷ್ಟು ಮಾಹಿತಿಗಳನ್ನು ಹೇಳ್ತಾ ಇದ್ದೇನೆ. ಈ ವಿಡಿಯೋನ ಹೇಳ್ತಾ ನೋಡ್ಕೊಡ್ರಿ, ನಿಮ್ಗೆ ಎಲ್ಲ ಮಾಹಿತಿಗಳು ಗೊತ್ತಾಗ್ತವೆ. ಆದರ್ಶ ವಿದ್ಯಾಲಯ ಪರೀಕ್ಷೆ ಈಗಾಗಲೇ ಎಷ್ಟನೇ ತಾರೀಕಿಗೆ ಬರೆದಿರಪ್ಪ ಅಂದ್ರೆ ಮಾರ್ಚ್ 23, 2025ರಂದು ಪರೀಕ್ಷೆಗಳನ್ನು ಈಗಾಗಲೇ ನೀವೇನು ಮಾಡಿದಿರಪ್ಪ ಅಂದ್ರೆ ಇದಕ್ಕೆ 10:30ರಿಂದ ಮಧ್ಯಾಹ್ನ 1 ಗಂಟೆ ತನಕ ಪರೀಕ್ಷೆಗಳನ್ನು ಬರೆದಿದ್ದೀರಿ. ಸಾಕಷ್ಟು ಜನ ಏನು ಕೇಳ್ತಾ ಇದ್ರಪ್ಪ ಅಂದ್ರೆ ಕಟಪ್ ಅಂಕಗಳನ್ನು ಕೇಳ್ತಾ ಇದ್ರಿ. ಆ ಕಟಪ್ ಅಂಕಗಳನ್ನು ಕೂಡ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಇವಾಗ ಸರ್ ರಿಸಲ್ಟ್ ಯಾವಾಗ ಬಿಡ್ತಾರೆ ರೀ? ಆಲ್ರೆಡಿ ನವೋದಯ ರಿಸಲ್ಟ್ ಏನಾಯ್ತಪ್ಪ ಅಂದ್ರೆ ಅನೌನ್ಸ್ ಆಗಿದೆ. ಅದನ್ನು ಯಾವ ಥರ ನೋಡ್ಕೋಬೇಕು ಅಂತೇಳಿ ವಿಡಿಯೋಗಳನ್ನು ಮಾಡಿದ್ದೀನಿ. ಈಗ ಆದರ್ಶ ವಿದ್ಯಾಲಯದ ಒಳಗೆ ಒಂದಿಷ್ಟು ಹುಡುಗರಿಗೆ ಏನಾಗಿಲ್ಲಪ್ಪ ಅಂದ್ರೆ ನವೋದಯ ಸೆಲೆಕ್ಷನ್ಸು ಆಗಿಲ್ಲ. ನವೋದಯ ಸೆಲೆಕ್ಷನ್ಸ್ ಆಗ್ಲಿಕ್ಕಪ್ಪ ಅಂದ್ರೆ ಅವ್ರು ನೆಕ್ಸ್ಟ್ ಟಾರ್ಗೆಟ್ ಇರ್ತದೆ ಆದರ್ಶ ವಿದ್ಯಾಲಯ ಎಕ್ಸಾಮ್ ಇರ್ತದೆ. ಇನ್ನು ಮೊರಾರ್ಜಿ ದೇಸಾಯಿದು ಏನಾಗಿಲ್ಲಪ್ಪ ಅಂದ್ರೆ ಅಂಕಗಳು ಪ್ರಕಟ ಆಗಿಲ್ಲ. ಹಾಗಾದರೆ ಆದರ್ಶ್ ಮೊರಾರ್ಜಿ ದೇಸಾಯಿದು ಏನು ಮಾಡ್ತಾರಪ್ಪ ಅಂದ್ರೆ ಅವರು ಮೊದಲ ಎಲ್ಲ ಆಯ್ಕೆ ಪಟ್ಟಿಯನ್ನು ಏನು ಮಾಡಿದ್ರಪ್ಪ ಅಂದ್ರೆ ಪ್ರಕಟ ಮಾಡಿದ್ರು. ಆದರೆ ಪರ್ಟಿಕ್ಯುಲರ್ ಆಗಿ ಏನು ಮಾಡಿಲ್ಲಪ್ಪ ಅಂದ್ರೆ ಇನ್ನು ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಅವರು ಕೂಡ ಪ್ರಕಟ ಮಾಡಿಲ್ಲ. ಆದರ್ಶ ವಿದ್ಯಾಲಯದವರು ಯಾವಾಗ ಪ್ರಕಟ ಮಾಡ್ತಾರೆ ಅಂತೇಳಿ ಸಾಕಷ್ಟು ಜನ ಕ್ವಶನ್ಸ್ನ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಅಫಿಷಿಯಲ್ ಆಗಿನೇ ಒಂದು ಡೇಟ್ನ ಕೊಟ್ಟಾರ, ಅದೇ ಡೇಟಿಗೆ ಬರ್ತದೆ ಅಂತೇಳಿ. ಹಾಗಾದ್ರೆ ಆ ಡೇಟ್ ಯಾವುದು ಅಂತೇಳಿ ಈ ಸಜ್ಜ ಹೇಳ್ತೀನಿ, ನೋಡ್ಕೊಡ್ರಿ. ಅಂಕಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇದು ಅಫಿಷಿಯಲ್ ವೆಬ್ಸೈಟ್ ಪೇಜ್ ಒಳಗಡೆ ಅಂಕಗಳನ್ನು ಏಪ್ರಿಲ್ 5, 2025ರಂದು ಏನು ಮಾಡ್ತೀವಪ್ಪ ಅಂದ್ರೆ ಪ್ರಕಟಿಸಲಾಗುವುದು ಅಂತೇಳಿ ಕೊಟ್ಟಿದ್ದಾರೆ. ಅಂದ್ರೆ ಏಪ್ರಿಲ್ 5ನೇ ತಾರೀಕಿಗೆ ಮೊದಲ ಸುತ್ತಿನ ಅಂಕಗಳನ್ನು ನಿಮ್ಗೆ ನೀವು ಎಷ್ಟು ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿದ್ದೀರಿ ಅಂತೇಳಿ ಇಲ್ಲಿ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಬರುವಂಥ ಸಾಧ್ಯತೆ ಜಾಸ್ತಿ ಇದೆ. ಹಾಗಾದರೆ ನೀವು ಎಷ್ಟು ಅಂಕಗಳನ್ನು ತೆಗೆದುಕೊಂಡಿದ್ರ ನೀವು ಪಾಸ್ ಆಗ್ತೀರಿ ಅಂತೇಳಿ ಕಟಪ್ ಅಂತೂ ಒಂದು ವಿಡಿಯೋ ಮಾಡಿ ಹಾಕಿರ್ತೀನಿ. ಅದನ್ನು ನೋಡ್ಕೊಂಡಿದ್ರಪ್ಪ ಅಂದ್ರೆ ನೀವು ಸುಮಾರು ಒಂದು 70 ಅಥವಾ 80 ಮೇಲೆ ಯಾರ್ಯಾರಾದರೆ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಒಳಗಡೆ ಆಯ್ಕೆ ಆಗ್ತೀರಿ. ವೇಟ್ ಮಾಡಿರಿ, ಏಪ್ರಿಲ್ 5ಕ್ಕೆ. ಇನ್ನು ಇವತ್ತು 31 ಹಾಗಾದರೆ ಇನ್ನೊಂದು 5 ಡೇಸ್ ಅಂದರೆ 1 ವೀಕ್ ಒಳಗಡೆ ಏನಾಗ್ತದಪ್ಪ ಅಂದ್ರೆ RMS first list ಏನಾಗ್ತದಪ್ಪ ಅಂದ್ರೆ ಬಿಡುಗಡೆ ಆಗ್ತದೆ. ಅಲ್ಲಿವರೆಗೂ ವೇಟ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತೇನಾದರೂ ನಿಮ್ಗೆ ಡೌಟ್ ಇದ್ದಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ, ಅದಕ್ಕೆ ರಿಪ್ಲೈಗಳನ್ನು ಮಾಡ್ತಿರ್ತಿರ್ತೀನಿ. ಅದೇ ರೀತಿಯಾಗಿ ಸೈನಿಕ ಪರೀಕ್ಷೆ ಇದೆ, ಸೈನಿಕ ಪರೀಕ್ಷೆಗೂ ಕೂಡ ತಯಾರು ಮಾಡಿರಿ. ಧನ್ಯವಾದಗಳು.